ವಿಶೇಷ ಏನಂದ್ರೆ, ಇವತ್ತು ಈ ರಾಜ್ಯದಲ್ಲಿ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ, ಮಾನ್ಯ ಸಿದ್ದರಾಮಯ್ಯನವರನ್ನ ಎರಡೂವರೆ ವರ್ಷ ಆಗಿದೆ, ಅವರನ್ನ ಇಳಿಸಬೇಕು ಅಂತ ಹೇಳಿ. ಅರೆ, ನಾವು ಇವತ್ತು ಕೇಳ್ತಾ ಇದ್ದೀವಿ, ಯಾರು ಯಾರ ಹತ್ರ ಆಗಿದೆ ಇದು ಎರಡೂವರೆ ವರ್ಷ ಅಂತೇಳಿ? ಯಾರು ಹೇಳಿದಾರ? ಏನ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹೇಳ್ಯಾರ? ರಾಹುಲ್ ಗಾಂಧಿ ಅವ್ರು ಹೇಳ್ಯಾರ? ಸೋನಿಯಾ ಗಾಂಧಿ ಅವ್ರು ಹೇಳ್ಯಾರ? ವೇಣುಗೋಪಾಲ್ ಸಾಹೇಬ್ ಹೇಳ್ಯಾರ? ಯಾರು ಹೇಳ್ಯಾರ್ರಿ? ಯಾರು ಹೇಳೇ ಇಲ್ಲ. ಆದ್ರೂ ಸಹಿತ ಇವತ್ತಿನ ದಿವಸ ಎರಡೂವರೆ ವರ್ಷ ಅಂತೇಳಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ನಾವು ಕಲಬುರಗಿ ನಗರದ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲೂ ಸಹಿತ ನಾವು ಪ- ಪೂಜೆ ಮಾಡಿ ಹರಕೆ ಹೊತ್ತಿದ್ದೀವಿ, ಮಾನ್ಯ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ. ಅವರು ಮುಖ್ಯಮಂತ್ರಿ ಆದ್ರು. ಐದು ವರ್ಷಗಳಲ್ಲಿ ಈ ರಾಜ್ಯದಲ್ಲಿ ಹಲವಾರು ಭಾಗ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಅನ್ನ ಭಾಗ್ಯ ಆಗಿರ್ಬೋದು, ಕೃಷಿ ಭಾಗ್ಯ ಆಗಿರ್ಬೋದು, ಶಾದಿ ಭಾಗ್ಯ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ಹಕ್ಕುಗಳಾಗಿರ್ಬೋದು, ನಮ್ಮ ಹೊಲ ನಮ್ಮ ಹಕ- ದಾರಿ, ಹೀಗೆ ಎಲ್ಲರಿಗೂ, ರೈತರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ, ಎಲ್ಲರಿಗೆ ಅನುಕೂಲ ಮಾಡಿರ್ತಕ್ಕಂಥದ್ದು ಮಾನ್ಯ ಸಿದ್ದರಾಮಯ್ಯನವರು. ಇವತ್ತು ಎರಡನೇ ಅವಧಿಗೆ ಅವ್ರ ನೇತೃತ್ವದ ಚುನಾವಣೆ ಆಗಿದೆ. ಇವತ್ತು ದಿವಸ ಈ ರಾಜ್ಯದಲ್ಲಿ ಎಲ್ಲ ದಲಿತ ಸಮಾಜ, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಮೇಲ್ವರ್ಗದವರು, ಮಹಿಳೆಯರು, ಕಾರ್ಮಿಕರು ಎಲ್ಲರೂ ಸಹಿತ ಯಾವುದೇ ಜಾತಿ ಭೇದ, ಯಾವುದೇ ಧರ್ಮ ಇಲ್ಲಿ ನೋಡ್ಲಾರ್ದೇನೆ ಅವರಿಗೆ ಇವತ್ತು ದಿವಸ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ನೂರ ಮೂವತ್ತಾರು ಸೀಟನ್ನು ತಂದಿದ್ದಾರೆ. ಅವ್ರ ನೇತೃತ್ವದಲ್ಲಿ ಇವತ್ತು ದಿವಸ ಆ ನೂರ ಮೂವತ್ತಾರು ಶಾಸಕರು ಸೇರಿ ಶಾಸಕಾಂಗದ ಪಕ್ಷದ ನಾಯಕನಾಗಿ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಏನು ರಾಜ್ಯದ ಜನ ಒಂದು ವರ್ಷಕ್ಕ, ಎರಡು ವರ್ಷಕ್ಕ ಆಯ್ಕೆ ಮಾಡ್ಯಾರ? ಐದು ವರ್ಷಕ್ಕ ಅಧಿಕಾರ ಆ- ಆಡಳಿತ ಮಾಡ್ಲಕ್ಕ ಅಧಿಕಾರ ಮಾ- ಕೊಟ್ಟಾರ. ಇವತ್ತಿನ ದಿವಸ ಶಾಸಕರೆಲ್ಲರೂ ಶಾಸಕಾಂಗದ ಪಕ್ಷದ ನಾಯಕನ ಆಯ್ಕೆ ಮಾಡೋ ಸಂದರ್ಭದಾಗ ಏನಾದ್ರು ಯಾರಾದ್ರೂ ಎರಡೂವರೆ ವರ್ಷಕ್ಕೆ ಸಿದ್ದರಾಮಯ್ಯನವರು, ಎರಡೂವರೆ ವರ್ಷಕ್ಕೆ ಮತ್ತೊಬ್ರು ಅಂತ ಹೇಳ್ಯಾರ? ಏ, ಏನು ಹೇಳೇ ಇಲ್ಲ. ಯಾರು ಇದ್ರ ಬಗ್ಗೆ ಮಾತೇ ಆಡಿಲ್ಲ. ಆದ್ರೂ ಸಹಿತ ಇವತ್ತಿನ ದಿವಸ ಅವರಿಗೆ ಇಳಿಸ್ತೀನಿ, ಇಳಿಸ್ತಾರ ಅಂತೇಳಿ ಒಂದು ಆ, ಇದು ಬರ.